ನಮಸ್ತೆ ಎಲ್ರಿಗೂ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಸಹ ಅರಿಶಿಣದ ಉಪಯೋಗದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ನಾನು ಎರಡು ವಿಡಿಯೋ ಅರಿಶಿಣದ ಉಪಯೋಗದ ಬಗ್ಗೆ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಬರೀ ಉಪಯೋಗಗಳ ಬಗ್ಗೆ ಮಾತ್ರ ಅಲ್ಲ, ಅದರ ಮಹತ್ವದ ಬಗ್ಗೆ ಕೂಡ ತಿಳಿಸಿದ್ದೀನಿ. ಹಾಗೆ ನೀವಿನ್ನೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಎರಡು ವಿಡಿಯೋದ ಲಿಂಕನ್ನು ಅಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ನೀವು ಕೂಡ ಉಪಯೋಗವನ್ನು ಪಡ್ಕೊಳ್ಳಿ. ಇವತ್ತಿನ ದಿನ ಕೂಡ ನಾನು ಅರಿಶಿಣದ ಉಪಯೋಗದ ಬಗ್ಗೆ ಹೇಳ್ತಾನೆ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಜೀರ್ಣಶಕ್ತಿಗೆ ಸಹ ಅರಿಶಿಣದ ಪುಡಿ ತುಂಬಾ ಉತ್ತಮ. ಹೇಗೆ ಅಂದರೆ, ಅರ್ಧ ಚಮಚ ಶುದ್ಧ Arishina ಪುಡಿಯನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿ ನೀರಿಗೆ ಹಾಕಿ ಕುಡಿಬೇಕು. ಹೀಗೆ ಮಾಡೋದ್ರಿಂದ ಯಕೃತ್ ಕಾರ್ಯ ಚುರುಕುಗೊಳ್ಳುತ್ತೆ, ಜೀರ್ಣಶಕ್ತಿ ವೃದ್ಧಿಸಲು ದೇಹದಲ್ಲಿನ ವಿಷವಸ್ತುವನ್ನು ಹೊರಹಾಕಲು ಕೂಡ ಇದು ಸಹಾಯ ಮಾಡುತ್ತೆ. ಜ್ವರ ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇದೆ, ನೀವು ಹಾಸ್ಪಿಟ್ಲಿಗೂ ಹೋಗಿ ಬರಬೇಕು ಖಂಡಿತ. ಅದಕ್ಕಿಂತ ಮುಂಚೆ ಹೋಮ್ ಮೇಡ್ ರೆಮಿಡಿ ಅಂತ ಏನು ಹೇಳ್ತೀವಿ ಅದನ್ನು ನೀವು ಮಾಡ್ಕೊಳ್ಬೇಕು ಅಂತ ಅಂದರೆ ಅರಿಶಿಣದ ಕಷಾಯವನ್ನು ಕುಡಿಬೇಕಾಗತ್ತೆ. ಇನ್ನು ಹೊಟ್ಟೆಯುಬ್ಬರ, ಹುಳಿ ತೇಗು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳ್ತೀವಲ್ಲ, ಈ ಸಮಸ್ಯೆ ನಿಮಗಿದ್ರೆ ದಿನಕ್ಕೆ ಎರಡು ಬಾರಿ ಒಂದು ಲೋಟ ಬಿಸಿ ನೀರಲ್ಲಿ ಒಂದು ಚಮಚ Arishina ಪುಡಿ ಹಾಕಿ ಕುಡಿತಾ ಬಂದರೆ ಈ ಸಮಸ್ಯೆಯಿಂದ ನೀವು ಪಾರಾಗಬಹುದು. ಇನ್ನು ಕೀಲು ನೋವು, ತುಂಬ ಜನಕ್ಕೆ ಇವಾಗ ಕಾಲು ನೋವು, ಕೀಲು ನೋವು ಅಂತ ತುಂಬಾ ಗೋಳಾಡ್ತಾ ಇರ್ತೀವಿ. ಅರಿಶಿಣದೊಂದಿಗೆ ನಿಂಬೆ ರಸವನ್ನು ಬೆರೆಸಿ ಸ್ವಲ್ಪ ಬಿಸಿ ಮಾಡಿ ನೋವಿರುವ ಭಾಗಕ್ಕೆ ಹಚ್ತಾ ಬಂದರೆ ಕೂಡ ಕೀಲು ನೋವು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಚಿಕನ್ ಪಾಕ್ಸ್, ಕನ್ನಡದಲ್ಲಿ ಅಮ್ಮ ಆಗಿದೆ ಅಂತ ಹೇಳ್ತೀವಿ. ಹೀಗೆ ಆಗಿರುವಾಗಲೂ ಕೂಡ ನೀವು Arishina ಪುಡಿಯನ್ನು ನೀರಲ್ಲಿ ಬೆರೆಸಿ ದೇಹಕ್ಕೆ ಲೇಪಿಸಬೇಕು. ಇದು ಸಾಮಾನ್ಯವಾಗಿ ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅವ್ರಿಗೆ ಈ ಥರ ಮಾಡೋದ್ರಿಂದ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಇನ್ನು ಮೂಲವ್ಯಾಧಿ, ಮೂಲವ್ಯಾಧಿಯಿಂದ ಕೂಡ ನೀವು ಪಾರಾಗಬೇಕು ಅಂತ ಅಂದರೆ Arishina, ಈರುಳ್ಳಿ ಮತ್ತು ಸಾಸಿವೆಯನ್ನು ಸಣ್ಣದಾಗಿ ಅರೆದು ಮೂಲವ್ಯಾಧಿ ನೀವು ಏನು ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀರಾ ಆ ಪಾರ್ಟ್ಗೆ ಬಿಸಿ ಸ್ವಲ್ಪ ಬಿಸಿ ಮಾಡಿ ಹಚ್ಚಿಸ್ ಹಚ್ಚಬೇಕು. ಆಗ ಆ ಮೊಳಕೆ ಆಚೆ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ನೆಗಡಿ, ಶೀತ ಆಲ್ರೆಡಿ ನಾನು ಹೇಳಿದ್ದೀನಿ. ಇನ್ನೂ ಒಂದು ಟಿಪ್ಸು, ನೀವು ಶೀತ ಆಗಿದ್ರೆ ಏನು ಮಾಡಬೇಕು ಅಂತ ಅಂದರೆ ಅರಿಶಿಣದ ಕೊನೆಯನ್ನು ಕೆಂಡದ ಮೇಲೆ ಹಾಕಿ ಆ ಹೊಗೆಯನ್ನು ತೊಗೊಂಡ್ರೂ ಕೂಡ ನಿಮಗೆ ಶೀತ ಕಡಿಮೆ ಆಗುತ್ತೆ. ಕಾಮಾಲೆ ರೋಗ, ಒಂದು ಚಮಚ ಅರಿಶಿಣವನ್ನು ಬಿಸಿ ಹಾಲಿಗೆ ಬೆರೆಸಿ ಕುಡಿತಾ ಬಂದರೆ ಈ ರೋಗದಿಂದ ನೀವು ನಿಧಾನವಾಗಿ ಪಾರಾಗಬಹುದು. ಇನ್ನು ದಂತ ರೋಗಗಳು, ಹಲ್ಲು ನೋವುಗಳು, ಅರಿಶಿಣವನ್ನು ಸುಟ್ಟು ನಂತರ ಬರುವ ಪುಡಿಯಿಂದ ಹಲ್ಲುಜ್ಜಬೇಕು. ಆಗ ಉಳುಕು ಹಲ್ಲು ಮತ್ತು ಇತರ ಹಲ್ಲಿನ ತೊಂದರೆಗಳು ಕೂಡ ಮರೆಯಾಗತ್ತೆ. ಇನ್ನು ಪಿತ್ತಕೋಶದಲ್ಲಿರುವಂತಹ ಕಲ್ಲುಗಳು, ಗಲ್ ಸ್ಟೋನ್ಸ್ ಅಂತ ಕರೀತಾರೆ. Arishina ಪಿತ್ತಕೋಶದ ಕಲ್ಲುಗಳ ಇರುವವರಿಗೆ ಕೂಡ ಉಪಯುಕ್ತವಾಗಿದೆ. ಅವರು ಕೂಡ ಇದನ್ನು ಕ್ರಮೇಣವಾಗಿ ಉಪಯೋಗ ಮಾಡ್ತಾ ಬರಬೇಕು, ಅಂದರೆ ಯೂಸ್ ಮಾಡಬೇಕು ತಮ್ಮ ದಿನನಿತ್ಯದ ಆಹಾರ ಪದಾರ್ಥಗಳ ಜೊತೆ. ಇನ್ನು ನಂಜು ನಿರೋಧಕ, Arishina ಚಂಚಲ ತೈಲ ನಂಜು ನಿರೋಧಕ ಕೆಲಸವನ್ನು ಕೂಡ ಇದು ಮಾಡುತ್ತೆ. ಕೆಲವರು ದೃಷ್ಟಿಯಾಗಿದ್ದರೂ ಕೂಡ ಅರಿಶಿಣದ ನೀರನ್ನು ಕುಡಿಸ್ತಾರೆ. ನಂಬೋರಿಗೆ ಇದು ಮೇ ಬಿ ತುಂಬ ಯೂಸ್ಫುಲ್ ಆಗಬಹುದು, ಖಂಡಿತ ಇದು ಉಪಯೋಗ ಇದೆ. ಇನ್ನು ಯಾರೆಲ್ಲ ಮೊಡವೆಯಿಂದ ಮುಖ ಹಾಳಾಗ್ತಿದೆ ಅಂತ ಚಿಂತೆ ಪಡ್ತಾ ಇದ್ದೀರಾ, ಅವರು ಕೂಡ ಈ ಅರಿಶಿಣವನ್ನು ಅರೆದು, ಅರಿಶಿಣದ ಕೊನೆ ಸಿಗುತ್ತೆ ಅದನ್ನು ಅರಿಬೋದು, ಇಲ್ಲ Arishina ಪುಡಿನಾದರೂ ನೀವು ಯೂಸ್ ಮಾಡಬಹುದು. ಅದನ್ನು ಮೊಡವೆ ಮೇಲೆ ಹಚ್ಚಿ ಬಿಡೋದ್ರಿಂದ ಮೊಡವೆಯಿಂದ ನಿಮಗೆ ಖಂಡಿತ ಮುಕ್ತಿ ಸಿಗುತ್ತೆ. ಚಂಚಲ ತೈಲ ಅಂತ ಅಂದರೆ ಅರಿಶಿಣದ ಕೊಂಬುಗಳಿಂದ ತೆಗೆಯಲಾಗುವಂಥ ಒಂದು ತೈಲ, ಆಯಿಲ್. ಈ ತೈಲ ಕೇಸರಿ, ಹಳದಿ ಮತ್ತು ಒಂಥರ ವಿಶಿಷ್ಟವಾದ ಸುವಾಸನೆ ಇದರಿಂದ ಬರುತ್ತೆ. ಇದನ್ನು ಚಂಚಲ ತೈಲ ಅಂತ ಕರೀತಾರೆ. ಇನ್ನು Arishina ಪುಡಿಯನ್ನು ಹತ್ತಿ ಬಟ್ಟೆಗಳಿಗೆ ಬಣ್ಣ ಹಾಕಲು ಕೂಡ ಉಪಯೋಗ ಮಾಡ್ತಾರೆ, ಔಷಧಿಗಳಲ್ಲೂ ಕೂಡ ಉಪಯೋಗ ಮಾಡ್ತಾರೆ, ಇನ್ನು ಸೌಂದರ್ಯವರ್ಧಕಗಳಲ್ಲಿ ಕೂಡ ಅರಿಶಿಣವನ್ನು ಉಪಯೋಗ ಮಾಡ್ತಾರೆ. ಈಗ ಅರಿಶಿಣದ ಮೇಲೆ ಏನೆಲ್ಲ research ನಡೆದಿದೆ, ಈ ಎಲ್ಲ ಸಂಶೋಧನೆಗಳಲ್ಲಿ ಏನೆಲ್ಲ ಪ್ರೂವ್ ಆಗಿದೆ, ಅರಿಶಿಣಕ್ಕೆ ಈ ತಾಕತ್ತಿದೆ, ಈ ಶಕ್ತಿ ಇದೆ ಅಂತ ಏನೆಲ್ಲ ಪ್ರೂವ್ ಆಗಿದೆ ಅಂತ ನಾವು ನೋಡೋಕ್ಕೋದ್ರೆ ಒಂದು ದೊಡ್ಡ ಲಿಸ್ಟೇ ಇದೆ. ಅರಿಶಿಣದ ಪುಡಿ ಜೀರ್ಣಕ್ರಿಯೆ ಹೆಚ್ಚಿಸುವಲ್ಲಿ, ರಕ್ತದೊತ್ತಡ ಇಳಿಸುವಲ್ಲಿ, ಶ್ವಾಸಕೋಶದ ತೊಂದರೆಗಳನ್ನು ತಗ್ಗಿಸುವಲ್ಲಿ, ಮತ್ತು ಊತವನ್ನು ಕಡಿಮೆ ಮಾಡುವಲ್ಲಿ, ರೋಗನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ, ಮತ್ತು ಜೀವಾಣು ರೋಧಕವಾಗಿ, ನಂಜು ನಿರೋಧಕವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳಿ ಭಾರತದಲ್ಲಿ ತುಂಬ ಕಡೆ ನಡೆದಿರುವಂತಹ ಸಂಶೋಧನೆಗಳಿಂದ ಇದು ದೃಢಪಟ್ಟಿದೆ. ಇನ್ನು ಉಸಿರಾಟದ ತೊಂದರೆಯಿಂದ ಯಾರೆಲ್ಲ ಬಳಲ್ತಾ ಇದ್ದರು ಅವ್ರಿಗೆ ಅರಿಶಿಣವನ್ನು ಹದಿನೈದರಿಂದ ನಲವತ್ತೈದು ದಿನ ಕೊಟ್ಟಾಗ ಅವ್ರಿಗಿರೋ ಅಂತಹ ಕಫದ ತೊಂದರೆಗಳು ಗುಣಮುಖವಾಗಿ ಅವರು ಆರೋಗ್ಯವಾಗಿ ಆದರು ಅಂತ ಕೂಡ ಪ್ರೂವ್ ಮಾಡಿದ್ದಾರೆ. ಇನ್ನು ಟ್ರೈಗ್ಲಿಸರೈಡ್ ಮಟ್ಟ ಕೂಡ ತಗ್ಗಿರೋದು ದೃಢ ಆಗಿದೆ. ದೇಹದ ಊತವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಬ್ರಿಟನ್, ಭಾರತ ಮತ್ತು ಅಮೇರಿಕಗಳಲ್ಲಿ ಇನ್ನೂ ಸಂಶೋಧನೆಗಳು ನಡೀತಾನೇ ಇದೆ. ಮತ್ತು ಈ ಇಲ್ಲಿವರೆಗೂ ನಡೆದಿರುವಂಥ ಸಂಶೋಧನೆಗಳ ಪ್ರಕಾರ ಅರಿಶಿಣದಲ್ಲಿ ಕ್ಯಾನ್ಸರ್ ನಿರೋಧಕ ಅಂಶ ಇದೆ ಅಂತ ಕೂಡ ಇದು ಪ್ರೂವ್ ಆಗಿದೆ. ಇನ್ನಿಷ್ಟೊಂದು ಅಂಶಗಳನ್ನು ಒಳಗೊಂಡಿರುವಂತಹ ಅರಿಶಿಣದ ಸಂಸ್ಕರಣೆ ಹೇಗೆ ಮಾಡ್ತಾರೆ ನಾವು ತಿಳ್ಕೊಳ್ಳೇಬೇಕಲ್ವ. ಸೊ ಭೂಮಿ ಇದು ಒಂದು ಬೇರು, ಆ್ಯಕ್ಚುಲಿ ಗಿಡ ಮೇಲಿದ್ರೆ ಅರಿಶಿಣದ ಕೊಂಬು ಭೂಮಿ ಒಳಗೆ ಬೇರಿನ ರೂಪದಲ್ಲಿ ಇರುತ್ತೆ. ಸೊ ಭೂಮಿಯಿಂದ ತೆಗೆದ ಅರಿಶಿಣದ ಅದನ್ನು ಸಂಸ್ಕರಿಸ್ಬೇಕಲ್ವಾ. ಇದಕ್ಕೆ ಹಳದಿ ಬಣ್ಣ ಮತ್ತು ಪರಿಮಳ ಬರೋದೇ ಅದನ್ನು ಸಂಸ್ಕರಣೆ ಮಾಡ ಆದಮೇಲೆ. ಗೆಡ್ಡೆಗಳು ಮತ್ತು ಉದ್ದವಾದ ಅರಿಶಿಣದ ಕೊಂಬುಗಳಲ್ಲಿ ನೀರಿನಲ್ಲಿ ಮೂವತ್ತು ಮತ್ತು ನಲವತ್ತೈದು ನಿಮಿಷ ಚೆನ್ನಾಗಿ ಕುದಿಸ್ತಾರೆ. ಇದರಿಂದ ನೊರೆ ಮತ್ತು ಪರಿಮಳ ಬರೋವರೆಗೂ ಕುದಿಸ್ತಾನೆ ಇರ್ತಾರೆ. ಅದಾದಮೇಲೆ ನೀರನ್ನು ತೆಗೆದು Arishina ಗಟ್ಟಿ ಆಗೋವರೆಗೆ ಹದಿನೈದು ದಿನಗಳ ಕಾಲ ಬಿಸಿಲಲ್ಲಿ ಹರಡಿ ಒಣಗಿಸ್ತಾರೆ. ಇದೆಲ್ಲ ಒಂದು ನೈಸರ್ಗಿಕ ಕ್ರಿಯೆ. ಆದರೆ ಕೆಲವು ಕೆಟ್ಟ ಜನ ತಮ್ಮ ಸ್ವಾರ್ಥಕ್ಕೋಸ್ಕರ ಅರಿಶಿಣದ ಕೊಂಬುಗಳಿಗೆ ಒಂದು ಬಣ್ಣ ಬರೋದಕ್ಕೆ ಮತ್ತು ಕ್ಷಾರಗುಣ ಬರೋದಕ್ಕೆ ಕೃತಕವಾದ ಬಣ್ಣ ಲೆಡ್ ಕ್ರೋಮೇಡ್ ಅನ್ನೋ ಅಂತಹ ರಾಸಾಯನಿಕವನ್ನು ಬಳಸ್ತಾ ಇದ್ರು. ಈಗ ಅದನ್ನು ಬಳಸಬಾರ್ದು ಮತ್ತು ಅದನ್ನು ತಡೆಯೋದಕ್ಕೆ ಮೈಸೂರಿನ ಆಹಾರ ಸಂಶೋಧನಾಲಯ ಸರಳವಾದ ಮತ್ತು ಆರೋಗ್ಯಕರವಾದ ವಿಧಾನವನ್ನು ಅನುಸರಿಸ್ತಾ ಇದೆ. ಆ ವಿಧಾನ ಏನಂದರೆ, ಅರಿಶಿಣದ ಕೊಂಬುಗಳನ್ನು ಸುಣ್ಣದ ತಿಳಿ ನೀರು ಇಲ್ಲ ಅಂದರೆ ಅಡಿಗೆ ಸೋಡಾ ಈ ನೀರಲ್ಲಿ ಚೆನ್ನಾಗಿ ಕುದಿಸ್ತಾರೆ. ಕೇಮಿಕ್ರೋಮ್ ಬದಲು ಅಂದರೆ ಲೆಡ್ ಕ್ರೋಮೇಡ್ ಬದಲು ಈ ವಿಧಾನವನ್ನು ಈಗ ಎಲ್ಲರೂ ಫಾಲೋ ಮಾಡ್ತಾ ಇದ್ದಾರೆ. ಇನ್ನು ಈ ಅರಿಶಿಣಕ್ಕೆ ಯಾವ ಯಾವ ಭಾಷೆಯಲ್ಲಿ ಏನೆಂದು ಕರೆಯುತ್ತಾರೆ ಅಂತ ತಿಳ್ಕೊಳ್ಳೋಣ. ಸಂಸ್ಕೃತ ಭಾಷೆಯಲ್ಲಿ ಹರಿದ್ರ, ನಿಶಾ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ Turmaric, ಹಿಂದಿಯಲ್ಲಿ ಹಳದಿ, ತಮಿಳು ಮಂಜಲ್, ತೆಲುಗುನಲ್ಲಿ ಪಸುಪು ಅಂತ ಕರೀತಾರೆ, ಮಲಯಾಳಂನಲ್ಲಿ ಮಂಜಲ್, ಮರಾಠಿಯಲ್ಲಿ ಹಲದ್ ಅಂತೆಲ್ಲ ಕರೀತಾರೆ. ಇಷ್ಟೊಂದು ವಿಷಯ ಹೇಳಿದ್ದೀನಿ ನಿಮಗೆ ಅರಿಶಿಣದ ಬಗ್ಗೆ. ಅದಕ್ಕೋಸ್ಕರ ಒಂದು ಲೈಕ್, ಒಂದು ಕಮೆಂಟ್ ಮಾಡಿ, ಒಂದು ಶೇರ್ ಮಾಡಿ, ನನಗೆ ನೀವು ಸಪೋರ್ಟ್ ಮಾಡಬೇಕು. ಈ ಎಲ್ಲ ವಿಷಯ ನಿಮಗೆ ಖಂಡಿತ ಯೂಸ್ಫುಲ್ ಆಗಿದೆ ಮತ್ತು ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಹೀಗೆ ಇನ್ನೂ ತುಂಬ ವಿಷಯಗಳನ್ನು ಸಾಂಬಾರ ಪದಾರ್ಥಗಳ ಬಗ್ಗೆ ಮತ್ತು ನಾವು ದೈನ್ ದಿನನಿತ್ಯ ಯೂಸ್ ಮಾಡೋ ಅಂತಹ ಧಾನ್ಯಗಳ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ನೀವು ಕೂಡ ವಿಷಯಗಳನ್ನು ತಿಳ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.